ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ವಿಶೇಷ ಈ ಕಾರ್ಯಕ್ರಮದಲ್ಲಿ ಏನು ಅಂತಂದರೆ, ಈಗ ನಮಗೆ ಗ್ರಹಣ ಬರ್ತಾ ಇದೆ ಏಳನೇ ತಾರೀಕು ಭಾನುವಾರ ಹುಣ್ಣಿಮೆ ದಿವಸ. ವಿಶೇಷ ಏನು ಅಂದರೆ ಪಿತೃಪಕ್ಷನೂ ಅವತ್ತೇ ಶುರು ಆಗ್ತಿದೆ. ಸೊ ಹಾಗಾಗಿ ನಾವು ಈ ಪಿತೃಪಕ್ಷಗಳಲ್ಲಿ ಯಾವ ಥರ ನಮಗೆ ಅನುಕೂಲಕರವಾಗಿ ನಾವೇನು ಕೆಲಸಗಳು ಮಾಡ್ಕೋಬೋದು ಅಂತ ತಿಳ್ಕೊಳ್ಳೋಣ. ಸೊ ಈಗ ಇದು ನಮ್ಮ ಅಡ್ವಾಂಟೇಜ್ ಯಾವ ಥರ ತೊಗೊಳೋದು ಅಂತಂದರೆ, ನಮಗೆ ಈಗ ಶಾಪ ಅಥವಾ ಋಣಗಳ ಬಗ್ಗೆ ಒಂಚೂರು ತಿಳ್ಕೊಂಡಾಗ ನಿಮಗೆ ಇದ್ರ ಬಗ್ಗೆ ಐಡಿಯಾ ಬರುತ್ತೆ. ಈಗ ಶಾಪಗಳು ಯಾವ ಥರ? ಪಿತೃಶಾಪ, ಮಾತೃಶಾಪ, ದೇವ ಋಣ ಅಥವಾ ದೇವಶಾಪ, ಋಣ ಶಾಪ ಹತ್ತತ್ರ ಸೇಮ್ ಬರುತ್ತೆ. ಈಗ ದೇವ ಋಣ ಆಗ್ಬೋದು, ಪಿತೃ ಋಣ ಆಗ್ಬೋದು, ಮಾತೃ ಋಣ ಆಗ್ಬೋದು, ಸಂಬಂಧಿಕರದಾಗ್ಬೋದು. ಇದನ್ನ ತಿಳ್ಕೊಂಡಾಗ ನಾವು ಈ ಪಿತೃಪಕ್ಷಗಳಲ್ಲಿ ಪರಿಹಾರ ಮಾಡ್ಕೊಳಕ್ಕೆ ನಮಗೆ ಈಸಿ ಆಗುತ್ತೆ, ಪರಿಹಾರಕ್ಕೆ ಅನುಕೂಲಗಳಾಗುತ್ತೆ. ಸೊ ಹಾಗಾಗಿ ಈ ದಿನದ ಕಾರ್ಯಕ್ರಮದಲ್ಲಿ ಒಂದೊಂದಾಗಿ ತಿಳ್ಕೊಳ್ಳೋಣ. ನೋಡಿ, ಇದು ಒಂದು ಸಣ್ಣ ಕತೆ ಪ್ರೇಮಾನಂದಜಿ ಮಹಾರಾಜ್ಜಿ ಹೇಳಿದ್ದು ನಾನು ಕೇಳಿದ್ದು. ಇವಾಗ ನೋಡಿ, ಒಬ್ಬ ಸಾಧು ಸಂತ ವೈರಾಗಿ ಮನೆಯೆಲ್ಲ ಬಿಟ್ಟು ಕುಂಭಮೇಳಕ್ಕೆ ಹೋಗ್ತಾ ಇರ್ತಾನೆ. ಅವನಿಗೇನು ಧ್ಯಾನದಲ್ಲಿ ಭಕ್ತಿಯಲ್ಲಿ ಆ ಮಾರ್ಗದಲ್ಲಿ ತೊಡಸ್ಕೊಂಡ್ಬಿಟ್ಟಿರ್ತಾನೆ, ಅವನಿಗೇನು ಬೇಕಾಗಿರಲ್ಲ. ಆದರೆ ಅವನಿಗೊಂದು ಸಣ್ಣ ಆಸೆ ಸೃಷ್ಟಿಯಾಗುತ್ತೆ, ನಾನು ಕುಂಭಮೇಳದಲ್ಲಿ ಹೋಗಿ ಅಲ್ಲಿ ಬಡ ಬಂಧುವರಿಗೆ ಸಾಧು ಸಂತರಿಗೆ ಅನ್ನದಾನ ಮಾಡಬೇಕು ಅನ್ನೋ ಆಸೆ ಬರುತ್ತೆ. ಸೊ ಅವನು ಹೋಗ್ತಾ ಇದ್ದಾಗ ಮನೆ ಮನೆಯಲ್ಲಿ ದಾನ ಕೇಳ್ತಾನೆ, ನಂಗೆ ಸ್ವಲ್ಪ ಹಣ ಕೊಡಿ, ನಾನು ಈ ಥರ ಕುಂಭಮೇಳದಲ್ಲಿ ನಾನೇನೋ ನನ್ನ ಕೈಯಲ್ಲಾಗಿದ್ದನ್ನು ಅನ್ನದಾನ ಮಾಡ್ತೀನಿ ಅಂತ. ಆಗ ಅಲ್ಲಿ ಜನಗಳೇನು ಮಾಡ್ತಾರೆ, ಇಲ್ಲ ಇಲ್ಲ ನಮ್ಮ ನಮ್ಮಿಂದ ಆದಷ್ಟು ಸಹಾಯ ಮಾಡ್ತೀವಿ ಅಂತ ಹಣಕಾಸನ್ನ ಕೊಡ್ತಾ ಇರ್ತಾರೆ. ಅವನ ಹತ್ರ ಒಂದು ದಂಡ ಇರುತ್ತೆ, ಅದರಲ್ಲಿ ಆ ಚೀಲದಲ್ಲಿ ಕಟ್ಕೊಂಡಿರ್ತಾನೆ. ಬಂದಿರೋ ಹಣ ಎಲ್ಲ ಆ ಚೀಲದಲ್ಲಿ ಸೇರಿಸಿ ಗಂಟು ಹಾಕೊಂಡು ದಂಡ ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ಸೊ ಒಂದು ಮುಕ್ಕಾಲು ಭಾಗ ದಾರಿಲಿ ಹೋದಾಗ ತುಂಬಿರುತ್ತೆ, ಹಣಕಾಸು ಚೆನ್ನಾಗಿ ಸಂಗ್ರಹ ಆಗಿರುತ್ತೆ. ಯಾಕಂದ್ರೆ ಭಕ್ತಾದಿಗಳು ತುಂಬ ಜನ ಸಹಾಯ ಮಾಡಿರ್ತಾರೆ. ಇವನು ಖುಷಿಯಿಂದ ಹೋಗ್ತಾ ಇರ್ತಾನೆ, ನಾನು ಜನಸೇವೆ ಮಾಡಕ್ ಹೋಗ್ತೀನಿ, ಸಾಧು ಸಂತರ ಸೇವೆ ಮಾಡಕ್ ಹೋಗ್ತಾ ಇದ್ದೀನಿ ಕುಂಭಮೇಳಕ್ಕೆ ಅನ್ನೋ ಖುಷಿಲಿ ಹೋಗ್ತಾ ಇರ್ತಾನೆ. ಹೋಗ್ತಾ ಹೋಗ್ತಾ ಒಂದು ಮುಕ್ಕಾಲು ಭಾಗ ಹೋದಾಗ ಒಬ್ಬ ಒಂದು ಗಂಡ ಹೆಂಡತಿ, ಒಂದು ದಂಪತಿಗಳು ಸಿಗ್ತಾರೆ. ಅವ್ರು ಹೇಳ್ತಾರೆ, ನಮ್ಮ ಮನೇಲೇ ಇವತ್ತು ಉಳ್ಕೊಳ್ಳಿ ಸಾಧುಗಳೇ, ಶ್ರೀಗಳೇ, ಉಳ್ಕೊಂಡು ಇವತ್ತು ಉಪಹಾರ ಆಹಾರ ತಗೊಳ್ಳಿ, ನಾಳೆ ನೀವು ನಿಮ್ಮ ಜರ್ನಿನ ಮುಂದುವರಿಸಿ ಅಂತ. ಆಗ ಶ್ರೀಗಳು ಏನು ಮಾಡ್ತಾರೆ, ಸಾಧು ಸಂತರು ಏನು ಮಾಡ್ತಾರೆ, ಒಪ್ಕೊಂಡು ಅಲ್ಲೇ ಮಲ್ಕೋತಾರೆ. ಈ ದಂಪತಿಗಳಿಗೆ ರಾತ್ರಿ ಇದ್ದಕ್ಕಿದ್ದಂಗೆ ಒಂದು ದುರಾಸೆ ಹುಟ್ಟುತ್ತೆ. ಏನು ದುರಾಸೆ? ಆ ಚೀಲದಲ್ಲಿ ಏನಿದೆ ನೋಡೋಣ ಅಂತ. ಆ ಚೀಲ ತೆಗೆದು ನೋಡಿದ್ರೆ ಹಣ, ಆ ತುಂಬ ಹಣ ನೋಡಿ ಅವ್ರಿಗೆ ದುರಾಸೆ ಬರುತ್ತೆ. ಅವ್ರೇನು ಮಾಡ್ತಾರೆ, ಆ ಹಣವನ್ನು ಕದ್ದು ಅದರಲ್ಲಿ ಕಲ್ಲನ್ನು ತುಂಬಿಟ್ಟು ಮತ್ತೆ ಚೀಲ ಕಟ್ಟಿಬಿಟ್ಟು ದಂಡಕ್ಕೆ ಕೋಲಿಗೆ ಬಿಟ್ಬಿಡ್ತಾರೆ. ಈ ಸಾಧು ಗೊತ್ತಾಗಲ್ಲ. ಬೆಳಗ್ಗೆ ಹೇಳ್ತಾರೆ, ಆ ದಂಡ ತಗೊಂತಾರೆ, ಕುಂಭಮೇಳಕ್ಕೆ ಹೊರಡ್ತಾರೆ. ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಹೋಗಿ ನೋಡಿದ್ರೆ ಅಲ್ಲಿ ಜನಗಳು ಕೇಳ್ತಾರೆ, ಅಡ್ವಾನ್ಸ್ ಏನಾದರೂ ಕೊಡಿ ಸರ್, ಅನ್ನದಾನ ವ್ಯವಸ್ಥೆ ಮಾಡ್ತೀನಿ ಅಂತ. ಇವ್ರು ಹೇಳ್ತಾರೆ, ಇಲ್ಲ ಇಲ್ಲ ನೀವು ಪೂರ್ತಿ ವ್ಯವಸ್ಥೆ ಮಾಡ್ಬಿಡಪ್ಪ, ಎಲ್ಲರಿಗೂ ಹಾಕ್ಬಿಡು, ನಾನು ಫೈನಲ್ ಒಂದೇ ಸರಿ ಫೈನಲ್ ಕ್ಲಿಯರ್ ಮಾಡ್ಬಿಡ್ತೀನಿ ಅಂತ. ಇವ್ರು ಹೇಳ್ತಾರೆ, ನಾವು ಕೈಯಿಂದ ಹಾಕಿ ನಾವು ಮಾಡ್ತಾ ಇದೀವಿ, ಸ್ವಲ್ಪನಾದ್ರೂ ಅಡ್ವಾನ್ಸ್ ಕೊಡಿ ಅಂದ್ರೆ, ಇಲ್ಲ ಇಲ್ಲ ನೀವು ಕೈಯಿಂದ ಹಾಕಿ ಮಾಡಿ, ನಾನು ಖಂಡಿತ ಕೊಡ್ತೀನಿ ಅಂತ. ಸೊ ಅಲ್ಲಿರೋರು ಏನು ಮಾಡ್ತಾರೆ, ಎಲ್ಲರಿಗೂ ಅನ್ನದಾನಕ್ಕೆ ವ್ಯವಸ್ಥೆ ಮಾಡಿಸಿ ಅವ್ರ ಕೈಯಿಂದನೇ ದುಡ್ಡು ಹಾಕಿ ಸಾವಿರಾರು ಜನಕ್ಕೆ ಊಟಗಳನ್ನು ಹಾಕ್ಸ್ಬಿಡ್ತಾರೆ. ಬಟ್ ಆಮೇಲೆ ಹಣ ಕೊಡುವಾಗ ತೆಗೆದು ನೋಡಿದ್ರೆ ಅಲ್ಲಿ ಕಲ್ಲಿರುತ್ತೆ. ಹಾಗಾಗಿ ಅಲ್ಲಿರೋ ಜನ ಇವ್ರನ್ನ ನೀನು ಸಾಧು ಆಗಿ ಈ ಥರ ಮಾಡಿ ತಪ್ಪು ಮಾಡ್ಬಿಟ್ಟೆ ಅಂತ ಸಾಧು ತುಂಬ ನೊಂದ್ಕೊಂಡ್ಬಿಡ್ತಾರೆ. ನಾನು ಈ ಜೀವನದಲ್ಲಿ ಏನು ಆಸೆನೇ ಪಟ್ಟಿರಲಿಲ್ಲ, ಸಾಧು ಸಂತರಿಗೆ ಸೇವೆ ಮಾಡೋ ಅಂತ ಆಸೆ ಬಂತು, ಅದರಲ್ಲೂ ಈ ಥರ ಮೋಸ ಆಗೋಯ್ತಲ್ಲ ಅನ್ನೋ ಬೇಜಾರಿರುತ್ತೆ. ಈ ಕಡೆ ಬನ್ನಿ, ಈ ಕಡೆ ಬಂದಾಗ ಈ ಕದ್ದಿರ್ತಾರಲ್ಲ ದಂಪತಿಗಳು, ಅವರೊಂದು ಜಮೀನು ತಗೊಂಡ್ಬಿಟ್ಟಿರ್ತಾರೆ, ದೊಡ್ಡದಾಗಿ ಮನೆ ಕಟ್ಬಿಟ್ಟಿರ್ತಾರೆ. ಈ ಕಡೆ ಇವನು ನೊಂದ್ಕೊಂಡು ಅದೇ ಗಂಗಾ ನದಿಲಿ ತೀರ್ಕೋತಾರೆ. ಈ ಸಾಧು ಬೇಜಾರಾಗಿ ಗಂಗಾ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಬಿಡ್ತಾರೆ. ಇಲ್ಲಿ ಇವರು ಜಮೀನು ತಗೊಂಡಿರ್ತಾರೆ, ಮನೆ ತಗೊಂಡಿರ್ತಾರೆ, ಹೆಸರು ಕೀರ್ತಿ ಎಲ್ಲ ದುಡ್ಡು ಹಣಕಾಸು ತಗೋತಾ ಇರ್ತಾರೆ. ಆಗ ಒಂದು ಪುತ್ರ ಜನನ ಆಗುತ್ತೆ, ಗಂಡು ಮಗು ಬೆಳೀತಾ ಇರುತ್ತೆ, ಚೆನ್ನಾಗಿರ್ತಾರೆ ಇವರು. ಒಂದು ಐದು ವರ್ಷಕ್ಕೆ ಬಂದಾಗ ಅದಕ್ಕೆ ಅನಾರೋಗ್ಯ ಶುರು ಆಗುತ್ತೆ. ಎಷ್ಟೋ ವೈದ್ಯರಿಗೆ ತೋರಿಸ್ತಾರೆ, ಡಾಕ್ಟರ್ ಹತ್ರ ಹಾಸ್ಪಿಟಲ್ ತೋರಿಸ್ತಾರೆ, ಸಾಲ್ವ್ ಆಗ್ತಿರಲ್ಲ. ಕೊನೆಗೆ ಜಮೀನು ಮಾರ್ತಾರೆ, ಅಂದ್ರೂ ಅನಾರೋಗ್ಯ ಕಾಡ್ತಾ ಇರುತ್ತೆ ಅದೇ ಮಗುಗೆ. ಮಗು ತುಂಬ ಇರೋದೇ ಒಬ್ಬ ಗಂಡು ಮಗ, ಆಸ್ತಿ ಎಲ್ಲ ಅವನಿಗೆ ಹೋಗ್ಬೇಕು. ಸೊ ಅವ್ರು ಎಷ್ಟು ಖರ್ಚು ಮಾಡೋದು ಆಗ್ತಾ ಇಲ್ಲ. ಕೊನೆಗೆ ಜಮೀನು ಮಾರಾಯ್ತು, ಒಡವೆಗಳು ಮಾರಾಯ್ತು, ಎಲ್ಲ ಮಾರ್ಕೊಂಡ್ರು ಸರಿ ಹೋಗ್ತಾ ಇಲ್ಲ. ಕೊನೆಗೆ ಮನೆ ಮಾತ್ರ ಉಳ್ಕೊಂಡಿದೆ. ಆಗ ಆ ಮಗು ಹೇಳುತ್ತೆ, ನನ್ನ ಕನ್ಸಲ್ಲಿ ಬಂದು ಹೇಳಿದ್ರು, ನೀವು ಕುಂಭಮೇಳದಲ್ಲಿ ಅನ್ನದಾನ ಮಾಡಿದ್ರೆ ಖಂಡಿತ ನಾನು ಚೆನ್ನಾಗಾಗ್ತೀನಂತೆ ಅಂತ. ಆಗ ತಂದೆ ದಂಪತಿಗಳು ಇಲ್ಲ ಇಲ್ಲ ಅದು ಮಾಡಬೇಡ, ಇರೋದೇ ಒಬ್ಬ ಮಗ ಅಂದ್ಬಿಟ್ಟು ಮನೆನೂ ಕೂಡ ಮಾರ್ಬಿಟ್ಟು ಸೀದಾ ಹೋಗ್ತಾರೆ. ಕುಂಭಮೇಳಕ್ಕೆ ಹೋಗಿ ಅಲ್ಲಿ ಅನ್ನದಾನಗಳನ್ನೆಲ್ಲ ಮಾಡಿದಾಗ ಆಗ ಈ ಮಗು ಹೇಳುತ್ತೆ, ನೋಡು, ನಾನು ನನಗೆ ನೀವು ಹೋದ ಜನ್ಮದಲ್ಲಿ ಮೋಸ ಮಾಡಿದ್ರಿ, ಅದನ್ನು ತೀರ್ಸ್ಕೊಳಕ್ ಬಂದಿದ್ದೀನಿ, ಇವತ್ತು ತೀರೋಗಿದೆ, ಸಮ ಆಗಿದೆ, ನನ್ನ ಕೆಲಸ ಮುಗೀತು ನಾನು ಅಂತ ಹೇಳಿ ಅಲ್ಲಿ ತೀರೋಗ್ತಾರೆ. ಅಂದರೆ ಆ ಮ ಗಂಡು ಮಗು ತೀರೋಗುತ್ತೆ. ಸೊ ಈ ದಂಪ ಅಂದರೆ ಈ ಕತೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಋಣಗಳು ಒಂದಕ್ಕೊಂದು ಹೆಂಗೆ ಲಿಂಕ್ ಆಗುತ್ತೆ ಅಂತ. ಸೊ ಪತಿ ಪತ್ನಿ ಆಗಲಿ, ತಂದೆ ತಾಯಿಗಳಾಗಲಿ, ಮಕ್ಕಳಾಗಲಿ, ಒಂದೊಂದು ಏನಾದರೂ ಒಂದು ಋಣ ನಾವು ಬಾಂಧವ್ಯ ಇರುತ್ತೆ, ಋಣ ಬಾಂಧವ್ಯ ಅನ್ನೋದು ಅದಕ್ಕೇನೆ. ಸೊ ಆ ಬಾಂಧವ್ಯ ಇರೋದ್ರಿಂದನೇ ನಾವು ಅನ್ನೆಸೆಸರಿ ದುರಾಸೆಗೆ ಈಡಾಗಬಾರ್ದು. ಪರವಸ್ತುಗಳಂದ್ರೆ ಬೇರೆ ವಸ್ತುಗಳಾಗಿ ನಾವು ವ್ಯಾಮೋಹ ಹೆಚ್ಚು ಪಡಬಾರ್ದು. ಸೊ ಅದರಿಂದ ದೂರ ಇರಬೇಕು. ಇದಕ್ಕೆ ನೋಡಿ, ಈ ಇವತ್ತೇನು ಈ ಸಬ್ಜೆಕ್ಟ್ ಏನಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಈ ಶಾಪಗಳು ಬರುತ್ತಲ್ಲ, ಅಂದ್ರೆ ಈಗ ಪಿತೃಪಕ್ಷ, ಪಿತೃಶಾಪ ಆಗಲಿ, ಮಾತೃ ಆಗಲಿ, ಸ್ತ್ರೀ ಶಾಪಗಳಾಗಲಿ, ಈ ಶಾಪಗಳಿಗೆ ತಿಳ್ಕೊಳಕ್ಕೂ ಮುಂಚೆ ಈ ಕಥೆ ಏನಕ್ಕೆ ಅಂತಂದ್ರೆ, ಇದೊಂದು ಅವಕಾಶ ನಮಗೆ ಪರಿಹಾರ ಮಾಡ್ಕೊಳಕ್ಕೆ, ಬಡ ಬಂಧುಗಳ ಸೇವೆ ಮಾಡೋದಕ್ಕೆ. ಈಗ ಪಿತೃಶಾಪಕ್ಕೆ ಬಡ ಬಂಧುಗಳ ಸೇವೆ ಮಾಡೋದ್ರಿಂದ ನಿಮಗೆ ಖಂಡಿತ ಪಿತೃ ಋಣ ತೀರುತ್ತೆ. ನೋಡಿ, ದೈವ ಋಣ ನಾಯಿಗೆ ಒಡೆದಿದ್ದಾಗಲಿ ಅಥವಾ ನಾಯಿಗೆ ಆಹಾರ ಕೊಡದೆ ದೂಡಿದ್ದಾಗ್ಲಿ, ಇದ್ರ ಜೊತೆ ಜೊತೆಗೆ ಸಾಧು ಸಂತರಿಗೆ, ನಾಯಿ ಮತ್ತು ಸಾಧು ಸಂತರಿಗೆ ಹೊಡೆದು ಬಡದು ಮಾಡಿದ್ದರೆ, ಅವರಿಗೆ ಆಹಾರ ಕೊಡದೆ ನೋಯಿಸಿದ್ದರೆ ನಿಮಗೆ ದೈವ ಋಣ ಬರುತ್ತೆ. ದೇವಸ್ಥಾನದಲ್ಲಿ ಕಸ ಹಾಕೋದು, ದೇವಸ್ಥಾನದಲ್ಲಿ ಅನ್ನೆಸೆಸರಿ ಜಗಳಗಳಾಡೋದು, ದೇವಸ್ಥಾನದ ಹೆಸರನ್ನ ಹಾಳು ಮಾಡೋದು, ಇದನ್ನ ದೈವ ಋಣ ಅಂತ ಹೇಳ್ತಾರೆ. ಇದರ ಲಕ್ಷಣಗಳೇನು ಅಂತ ತಿಳ್ಕೊಳ್ಳಿ. ಲಕ್ಷಣ ಏನು ಅಂದ್ರೆ, ಆಕಸ್ಮಿಕವಾಗಿ ಸರ್ಜರಿಗಳಾಗುತ್ತೆ. ನಿಮ್ಗೆ ಅನ್ಕೊಂಡೇ ಇರಲ್ಲ ಸರ್ಜರಿ ಆಗೋದು, ಅನ್ಕೊಂಡೇ ಇರಲ್ಲ ಕಾಲುಗಳು ಗೇಟ್ ಬೀಳೋದು, ಉಗುರುಗಳು ಕಟ್ಟಾಗೋದು, ಉಗುರು ಸುತ್ತ ಜಾಸ್ತಿ ಅವಾಗವಾಗ ಬರ್ತಾ ಇರೋದು, ಇದೆಲ್ಲ ಅದು ಸೂಚನೆಗಳು.
ಈಗ ಅನ್ನೆಸೆಸರಿ ನಿಮಗೆ ಸರ್ಜರಿ ಆಗುತ್ತೆ ಅಥವಾ ಕಾಲುಗಳಿಗೆ ಏಟು ಬೀಳ್ತಾ ಇದೆ, ನಿಮಗೆ ಸಣ್ಣ ಪುಟ್ಟ ಏಟು ಎಲ್ಲರಿಗೂ ಬೀಳುತ್ತೆ. ಏಟು ಬೀಳೋದು ಅಂದರೆ ನಿಮಗೆ ನಡೆಯೋಕ್ಕಾಗದಿರುವಂಥ ತೊಂದರೆಗಳು ಬರೋದು, ಈ ಥರ ವಿಷಯಗಳೆಲ್ಲ ನಿಮಗೆ ಒಂದು ಸೂಚನೆ ತೋರಿಸೋದು ದೈವ ಋಣ ಈ ಥರ ಇದೆ ಅಂತ. ಸೊ ಅದಕ್ಕೆ ಪರಿಹಾರ ಅಗತ್ಯ. ನೋಡಿ, ಸಾಧು ಸಂತರಿಗೆ ದಿನ ಕೈಯಲ್ಲಾದಷ್ಟು ಸಹಾಯ ಮಾಡೋದು. ಸಾಧು ಸಂತರಿಗೆ ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ. ಅವರಿಗೆ ಈಗ ಕುಂಭಮೇಳ ನಡೀತಾ ಇರುತ್ತೆ ಅಥವಾ ಅಯ್ಯಪ್ಪ ಸ್ವಾಮಿ ಹೋಗ್ತಾ ಇರ್ತಾರೆ, ಅಂತ ಅಂತ ಸಾಧುಗಳು ಅಂದರೆ ಬಡವರಿಗೆ ನೀವು ಅವ್ರಿಗೆ ಅವರ ಸಾಧನೆಗೆ ಅನುಕೂಲ ಮಾಡಿಕೊಟ್ರೆ ದೈವ ಋಣ ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ. ದಿನನಿತ್ಯ ನೋಡಿ, ಸೂರ್ಯ ಆತ್ಮಕಾರಕ. ಈ ಗೋಧಿಯಿಂದ ಮಾಡಿದ ಚಪಾತಿಯನ್ನು ದಿನನಿತ್ಯ ನಾಯಿಗೆ ಆಹಾರ ಕೊಡೋದ್ರಿಂದ ದೈವ ದೈವ ಶಾಪ ಅಥವಾ ದೈವ ಋಣ ಕಡಿಮೆ ಆಗುತ್ತೆ. ನೋಡಿ, ಈಗ ಪಿತೃಶಾಪ ಬಗ್ಗೆ ಮಾತಾಡೋಣ. ಪಿತೃ ಋಣ ಅಥವಾ ಪಿತೃಶಾಪ ಇದು ನೋಡಿ, ಸೂರ್ಯ ಯಾವಾಗ ಅಫ್ಲಿಕ್ಟ್ ಆಗಿರುತ್ತೆ ಅಂದ್ರೆ ಸೂರ್ಯ ಜೊತೆ ರಾಹು ಅಥವಾ ಕೇತುವಿನ ಸಂಬಂಧ ಬಂದ್ರೆ, ಸೂರ್ಯ ನೀಚನಾಗಿ ರಾಹು ಜೊತೆ ಅಥವಾ ಕೇತು ಜೊತೆ ಇದ್ದು ಅಥವಾ ರಾಹು ಕೇತುವಿನ ದೃಷ್ಟಿ ಬಿದ್ದರೆ ಅವಾಗ ನಾವು ಪಿತೃ ಋಣ ಅಥವಾ ಪಿತೃಶಾಪ ಅಂತ ಹೇಳ್ತೀವಿ. ಲಕ್ಷಣಗಳೇನೇನು ಬರುತ್ತೆ ಪಿತೃಶಾಪದ್ದು? ನಿಮಗೆ ಹಣಕಾಸಿನ ತೊಂದರೆ ಆವಾಗವಾಗ ಬರ್ತಾ ಇರೋದು, ಮಕ್ಕಳು ಆಗೋದಕ್ಕೆ ಅಂದ್ರೆ ಸಂತಾನ ಪ್ರಾಪ್ತಿಗೆ ಕಷ್ಟ ಆಗೋದು, ಅಥವಾ ಸಂತಾನ ಆದ್ರೆ ಆ ಮಕ್ಕಳಿಂದ ಲಾಭ ಇರಲ್ಲ ಅಥವಾ ಮಕ್ಕಳಿಂದ ಸುಖ ಇರಲ್ಲ. ಪಿತೃಶಾಪದ ಲಕ್ಷಣಗಳು ಈ ತರ ಇರುತ್ತೆ. ಇದು ಯಾಕೆ ಬರುತ್ತೆ? ದೇವಸ್ಥಾನ ಅಥವಾ ಯಾವ್ದಾನ ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಾಳು ಮಾಡಿರೋದು, ಅಥವಾ ಅದನ್ನ ಒಡೆದಾಕಿರೋದು, ಅಥವಾ ತಂದೆಗೆ ನೋವು ಕೊಟ್ಟಿರೋದು, ತಂದೆನ ದೂರ ತಳ್ಳಿರೋದು, ಈಗ ತಂದೆನ ಅನಾಥಾಶ್ರಮಕ್ಕೆ ಕಳಿಸೋದಾಗಲಿ ವೃದ್ಧಾಶ್ರಮಕ್ಕೆ ಕಳಿಸೋದಾಗಲಿ, ಇದು ಸಹಜವಾಗಿ ಪಿತೃಶಾಪಗಳು ಬರುತ್ತೆ. ಅದು ನೆಕ್ಸ್ಟ್ ಜನ್ಮಕ್ಕೂ ಅಥವಾ ಈ ಜನ್ಮದಲ್ಲೇ ನಿಮಗೆ ಹಣಕಾಸಿನ ತೊಂದರೆಯಿಂದ ಹಿಡಿದು ಅವರ ಮಕ್ಕಳು ನೋಡಿ, ಸಂತಾನ ಅವರ ಮಕ್ಕಳಿಂದನೇ ಅವ್ರಿಗೆ ಸುಖ ಸಿಗಲ್ಲ. ಇದು ಪಿತೃಶಾಪ ಅಥವಾ ಸೂರ್ಯಶಾಪ, ಪಿತೃ ಋಣ ಈ ಥರ ಇದು ಕರೀತಾರೆ. ಒಂದು ಧರ್ಮಕ್ಷೇತ್ರಗಳಿಗೆ ಹಾನಿ ಮಾಡೋದು, ಎರಡನೇದು ಆಲದ ಮರ ಅಥವಾ ಅರಳಿ ಮರನ ಕಡಿದಾಕೋದು. ಯಾಕಂದ್ರೆ ನೋಡಿ, ಒಂದು ಆಲದ ಮರ ಅರಳಿ ಮರ ಸಾವಿರಾರು ಪ್ರಾಣಿ ಪಕ್ಷಿಗಳಿಗೆ ಒಂದು ಜಾಗ ಕೊಟ್ಟಿರುತ್ತೆ, ಅದನ್ನ ನೀವು ಹಾಳು ಮಾಡಿದ್ರು ಕೂಡ ಪಿತೃಶಾಪ ಬರುತ್ತೆ. ನೋಡಿ, ಭಾಗ್ಯಸ್ಥಾನ ಒಂಬತ್ತನೇ ಮನೆ ಫೌಂಡೇಶನ್ನು ಅಂದ್ರೆ ನಮ್ಮ ಕುಂಡಲಿಗೆ ನಮ್ಮ ಜಾತಕಕ್ಕೇನೆ ಅದು ಮೂಲ, ಒಂಬತ್ತು ಭಾಗ್ಯ. ಅಲ್ಲಿ ಬುಧ ಇದ್ದು ಮೂರು ಆರರಲ್ಲಿ ಚಂದ್ರ ಇದ್ರೆ ಪಿತೃ ಋಣ ಪಿತೃಶಾಪ ಬರುತ್ತೆ. ಸೊ ಇವಾಗ ನಾವು ಪಿತೃಶಾಪಕ್ಕೆ ಪರಿಹಾರ ಯಾವ ಥರ ಬರುತ್ತೆ ನೋಡಿ, ನಿಮ್ಮ ಸಂಬಂಧಿಕರ ಹತ್ರ ಎಲ್ಲ ಸಮನಾಗಿ ಹಣ ಕಲೆಕ್ಟ್ ಮಾಡಿ ಧರ್ಮಕ್ಷೇತ್ರಗಳಲ್ಲಿ ಅನ್ನದಾನ ಮಾಡಿಸೋದಾಗ್ಲಿ ಅಥವಾ ಧರ್ಮ ಧರ್ಮಕ್ಷೇತ್ರಗಳಲ್ಲಿ ಬಡವರಿಗೆ ಏನಾದರೂ ಸಹಾಯ ಮಾಡೋದು, ಸಾಧು ಸಂತರಿಗೆ ಸಹಾಯ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ಪಿತೃಋಣ ಕಡಿಮೆ ಆಗುತ್ತೆ. ನಂತರ ಈಗಿರೋ ತಂದೆಗೆ ಸಹಾಯ ಮಾಡಿ ಸೇವೆ ಮಾಡಿ ಹೇಳಿದ ಮಾತು ಕೇಳೋದ್ರಿಂದ ತಕ್ಕ ಮಟ್ಟಿಗೆ ಕಡಿಮೆ ಆಗುತ್ತೆ. ನೋಡಿ, ಮಾತೃಶಾಪ ಮಾತೃ ಋಣ ಇದು ಯಾವ ಥರ ಬರುತ್ತೆ?
ಅದ್ರ ಲಕ್ಷಣಗಳೇನು ನೋಡಿ. ಲಕ್ಷಣಗಳೇನು ಅಂತಂದ್ರೆ, ಮನೆಗೆ ಬಂದರೆ ನೆಮ್ಮದಿ ಇರಲ್ಲ, ಅಥವಾ ಮನೆಯಲ್ಲಿ ತಾಯಿಗೆ ಯಾವಾಗಲೂ ಅನಾರೋಗ್ಯ, ಅದರಿಂದ ಖರ್ಚು ಹೆಚ್ಚಾಗಿರುತ್ತೆ, ಮಾನಸಿಕವಾಗಿ ಡಿಪ್ರೆಷನ್ಗೆ ಹೋಗೋದು, ಅಥವಾ ಮೆಂಟಲಿ ಯಾವಾಗಲೂ ಡಿಸ್ಟರ್ಬ್ ಆಗಿರೋದು, ಒಂದು ಹೊಸ ಉತ್ಸಾಹ ಉಲ್ಲಾಸ ಇಲ್ಲದೆ ಇರೋದು ಜೀವನದಲ್ಲಿ. ಇದೆಲ್ಲ ಕಾರಣ ಏನು ಅಂದರೆ ನಾಲ್ಕನೇ ಮನೆ ಪೀಡಿತನಾಗಿರುತ್ತೆ. ನಾಲ್ಕರಲ್ಲಿ ಕೇತು ಇದ್ದು ಅಥವಾ ನಾಲ್ಕರಲ್ಲಿ ಶನಿ ಪೀಡಿತನಾಗಿದ್ದರೆ ಇದು ನಮಗೆ ಈ ಲಕ್ಷಣಗಳು ಕಂಡು ಬರುತ್ತೆ. ಸೊ ಆಗ ಹಾಗಾಗಿ ಇದು ಏನಕ್ಕೋಸ್ಕರ ಬರುತ್ತೆ ಮಾತೃಶಾಪ ಅಥವಾ ಮಾತೃಋಣ? ದೇವಸ್ಥಾನಗಳಲ್ಲಿ ಕಸ ಹಾಕೋದು, ದೇವಸ್ಥಾನದಲ್ಲಿ ಜಗಳ ಆಡೋದು, ಅಥವಾ ನಿಮ್ಮ ತಾಯಿಗೆ ತೊಂದರೆ ಕೊಟ್ಟಿರೋದು, ತಾಯಿಗೆ ಅನಾನುಕೂಲ ಮಾಡಿಕೊಟ್ಟಿದ್ರೆ, ಅವ್ರಿಗೆ ಅಗೌರವ ತೋರಿಸಿದ್ದಲ್ಲಿ ಈ ಮಾತೃಶಾಪ ಅಥವಾ ಮಾತೃಋಣ ಈ ಜನ್ಮದಲ್ಲಿ ಬಂದಿರುತ್ತೆ. ಸೊ ಈಗ ಇದರಲ್ಲಿ ಲಕ್ಷಣಗಳೇನು? ತಾಯಿ ಅನಾರೋಗ್ಯ ಇರೋದು, ಅಥವಾ ತಾಯಿಗೆ ತುಂಬ ಹೆಲ್ತ್ ಇಶ್ಯೂಸ್ ಬಂದು ಅದಕ್ಕೆ ಖರ್ಚು ಮಾಡ್ತಾ ಇರೋದು, ನಿಮಗೆ ಮನೆಗೆ ಬಂದರೆ ನೆಮ್ಮದಿ ಇಲ್ಲದೆ ಇರೋದು. ಸೊ ಇದೆಲ್ಲ ಲಕ್ಷಣಗಳು ಬರುತ್ತೆ. ಮಾತೃದೋಷಕ್ಕೆ ಪರಿಹಾರ ಏನಂದ್ರೆ, ಈಗ ತಾಯಿಗೆ ಬೆಳ್ಳಿ ಲೋಟದಲ್ಲಿ ಹಾಲು ದಿನನಿತ್ಯ ಕೊಡೋದು, ನಂತರ ಬೆಳ್ಳಿಯ ತುಂಡುಗಳು ಅಥವಾ ಬೆಳ್ಳಿ ಕಾಯಿನ ಒಂದು ನಾಲ್ಕು ತೆಗೆದುಕೊಂಡು ಹರಿಯೋ ನದಿಯಲ್ಲಿ ಹರಿದು ಬಿಡೋದು. ಇದು ಮಾತೃಶಾಪದಿಂದ ತಕ್ಕ ಮಟ್ಟಿಗೆ ನಿಮ್ಗೆ ರಿಲೀಫ್ ಸಿಗುತ್ತೆ, ಒಂದು ಸ್ವಲ್ಪ ಒಳ್ಳೆ ರಿಸಲ್ಟ್ ಕೊಡೋಕೆ ಶುರು ಆಗುತ್ತೆ. ಸ್ತ್ರೀ ಶಾಪ ನೋಡಿ, ಎರಡು ಕುಟುಂಬ ಭಾವ, ಧನಭಾವ ಅಥವಾ ಕಳತ್ರ ಏಳನೇ ಮನೆ, ಈ ಎರಡು ಎರಡರಲ್ಲಿ ನಮಗೆ ರಾಹು, ಚಂದ್ರ ಅಥವಾ ಸೂರ್ಯ ಈ ಗ್ರಹಗಳಿದ್ದರೆ ನಮಗೆ ಸ್ತ್ರೀ ಶಾಪ ಅಥವಾ ಸ್ತ್ರೀ ಋಣಗಳಿದೆ ಅಂತ. ಇದರ ಲಕ್ಷಣಗಳೇನು? ಇಂಡೈಜೆಷನ್ ಅವಾಗವಾಗ ಆಗ್ತಾ ಇರೋದು, ಸೆಕ್ಷುಯಲ್ ಡಿಸಾರ್ಡರ್ ಆಯಿತು, ಯೂರಿನರಿ ಇನ್ಫೆಕ್ಷನ್ ಆಯಿತು, ಕಿಡ್ನಿ ಸ್ಟೋನ್ ಆಯಿತು, ಮತ್ತು ಸೆಕ್ಷುಯಲ್ ಡಿಸಾರ್ಡರು. ಇದು ಕಾಮನ್ ಆಗಿ ಲಕ್ಷಣಗಳು ನಿಮಗೆ ಕಾಣುವಂಥ ಲಕ್ಷಣಗಳು. ಏನಕ್ಕೋಸ್ಕರ ಸ್ತ್ರೀ ಶಾಪ ಬಂದಿರುತ್ತೆ ನೋಡಿ, ಹೋದ ಜನ್ಮದಲ್ಲಿ ಹೆಣ್ಣು ಮಕ್ಕಳಿಗೆ ಗರ್ಭಪಾತ ಮಾಡಿದ್ದಲ್ಲಿ, ಅಥವಾ ಪರಸ್ತ್ರೀಯರಿಗೆ ಮೋಸ ಮಾಡಿದ್ದಲ್ಲಿ, ಅಥವಾ ಪತ್ನಿಗೆ ಹೊಡೆದು ಬಡದು ಮಾಡಿದ್ದಲ್ಲಿ, ಅಥವಾ ಪತ್ನಿಗೆ ಮೋಸ ಮಾಡಿದ್ದಲ್ಲಿ ಸ್ತ್ರೀ ಶಾಪ ಬರುತ್ತೆ. ಸೊ ಇದು ಇದು ಲಕ್ಷಣಗಳಾಯಿತು, ಯಾವ ಥರ ಇದೆ ಅಂತ, ಯಾವ ಥರ ಬರುತ್ತೆ ಅಂತ ಗ್ರಹಗತಿಗಳು ನೋಡಿದ್ದಾಯಿತು. ಸ್ತ್ರೀ ಶಾಪಕ್ಕೆ ಪರಿಹಾರ ಏನು? ಧರ್ಮ ಪತ್ನಿಗೆ ಗೌರವ ಸಲ್ಲಿಸೋದು, ನಂತರ ನೂರೆಂಟು ಗೋವುಗಳಿಗೆ ಹಸಿರು ಹುಲ್ಲು ಹಾಕೋದು, ಅಂದರೆ ಗೋ ಸೇವೆ ಮಾಡೋದು, ಗೋಸೇವೆ ಮತ್ತು ಪತ್ನಿಗೆ ಗೌರವ ಸಲ್ಲಿಸೋದು, ಪರಸ್ತ್ರೀಯರಿಂದ ದೂರ ಇರೋದು, ಅಂದರೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರಿಂದ ದೂರ ಇರೋದು. ಇದು ನಿಮಗೆ ಸ್ತ್ರೀ ಶಾಪದಿಂದ ವಿಮುಕ್ತಿ ಒಂದು ದಾರಿ ಆಗುತ್ತೆ. ಸಂಬಂಧದ ಋಣ ಅಥವಾ ಸಂಬಂಧದ ಶಾಪ ಇದು ಯಾವ ಥರ ಬರುತ್ತೆ? ಒಂದು ಮತ್ತು ಎಂಟನೇ ಮನೆಯಲ್ಲಿ ಮಂಗಳನು ಶತ್ರುವೊಂದಿಗೆ ಇರೋದು, ಬುಧ ಅಥವಾ ಕೇತುವೊಂದಿಗೆ ಇದ್ದರೆ ಇದು ಸಂಬಂಧದ ಶಾಪ ಅಂತ ಬರುತ್ತೆ. ಇದ್ರ ಲಕ್ಷಣಗಳೇನು? ಅಕ್ಕಪಕ್ಕದವ್ರ ಜೊತೆ ಅವಾಗವಾಗ ಜಗಳ, ಸಂಬಂಧಿಕರು ಮನೆಗೆ ಬರದೇ ಇರೋದು, ಸಂಬಂಧಿಕರಿಂದ ದೂರ ಇರೋದು, ಸೊ ಸ್ನೇಹಿತರಿಂದ ದೂರ ಇರೋದು, ಮಾತುಕತೆ ಕಡಿಮೆ ಆಗೋದು, ಇದೆಲ್ಲ ಏನಾಗುತ್ತೆ ನಿಮಗೆ ಸೋಷಿಯಲ್ ಕಾಂಟ್ಯಾಕ್ಟ್ ಕಡಿಮೆ ಮಾಡಿರೋದ್ರಿಂದ ಇದು ಸಂಬಂಧದ ಋಣ ಅಂತ ಹೇಳ್ತೀವಿ. ಇದಕ್ಕೆ ಪರಿಹಾರಾರ್ಥವಾಗಿ ಒಂದು ಹನುಮಾನ್ ಹನುಮಾನ್ ಚಾಲೀಸ ಹೇಳ್ಕೊಳೋದು. ಎರಡನೇದು, ಬಂಧು ಬಾಂಧವರು ಅಥವಾ ಸ್ನೇಹಿತರು ಯಾರು ಕಷ್ಟದಲ್ಲಿರ್ತಾರೆ ಅಂದ್ರೆ ಆಪರೇಷನ್ಗೆ ದುಃಖದಲ್ಲಿರೋರಿಗೆ, ಅಂದ್ರೆ ಎಂಟನೇ ಮನೆ ತೋರಿಸೋದಿಲ್ಲ, ದುಃಖದಲ್ಲಿರೋರಿಗೆ ನೀವು ಸಹಾಯ ಮಾಡೋದ್ರಿಂದ ಇದಕ್ಕೆ ಪರಿಹಾರಗಳಾಗುತ್ತೆ.
ನಂತರ ಅಕ್ಕ ತಂಗಿಯರ ಋಣ ಅಂತ ಹೇಳ್ತೀವಿ ಅಥವಾ ಶಾಪ. ಅಕ್ಕ ತಂಗಿಯರ ಋಣ ಅಥವಾ ಶಾಪ ಯಾವ ಥರ ಬರುತ್ತೆ? ಚಂದ್ರನು ಮೂರು ಆರರಲ್ಲಿದ್ದರೆ ಅಕ್ಕ ತಂಗಿಯರ ಋಣ ಅಥವಾ ಶಾಪ ಅಂತ ಬರುತ್ತೆ. ಹೋದ ಜನ್ಮದಲ್ಲಿ ಅವ್ರ ಆಸ್ತಿ ಹೊಡ್ಕೊಂಬಿಟ್ಟಿರೋದು ಅಥವಾ ಅವ್ರಿಗೆ ಒಡೆದು ಬಡ್ದು ಮಾಡಿರೋದು, ಅವ್ರಿಗೆ ನೋವು ಕೊಟ್ಟಿದ್ರೆ ನಮಗೆ ಈ ಚಂದ್ರ ಮೂರು ಆರರಲ್ಲಿ ಬಂದ್ಬಿಡುತ್ತೆ. ಅನ್ನೆಸೆಸರಿ ತಿರುಗಾಟ ಅಥವಾ ಕೆಲಸ ಕಾರ್ಯಗಳಲ್ಲಿ ಸ್ಥಿರತೆ ಇರಲ್ಲ. ಒಂದು ಕೆಲಸದಲ್ಲಿ ಆರು ತಿಂಗಳು ಒಂದು ವರ್ಷನೂ ನೆಟ್ಟಿಗೆ ಮಾಡಲ್ಲ. ಸೊ ಇದು ನಮಗೆ ಅಕ್ಕ ತಂಗಿಯರ ಋಣ ಅಂತ ತೋರಿಸುತ್ತೆ. ಇದಕ್ಕೆ ಪರಿಹಾರಗಳೇನು? ಹನ್ನೆರಡು ವರ್ಷದ ಕೆಳಗಿರುವಂಥ ಹೆಣ್ಣು ಮಕ್ಕಳನ್ನ ಕರೆದು ಅವರಿಗೆ ಪೂಜೆಗಳನ್ನು ಮಾಡಿ ಉಪಹಾರಗಳನ್ನು ಕೊಟ್ಟು ಸಿಹಿ ತಿಂಡಿಯನ್ನು ಕೊಡೋದು ಮತ್ತು ಸ್ವಂತ ಅಕ್ಕ ತಂಗಿಯರು ಅಥವಾ ಕಸಿನ್ ಸಿಸ್ಟರ್ಸನ್ನ ಚೆನ್ನಾಗಿ ನೋಡ್ಕೊಳ್ಳೋದು, ಗೌರವ ಕೊಡೋದು, ಇದು ನಿಮಗೆ ಅಕ್ಕ ತಂಗಿಯರ ಶಾಪದಿಂದ ವಿಮುಕ್ತಿ ಆಗಲು ಒಂದು ಸ್ವಲ್ಪ ಸಹಾಯ ಮಾಡುತ್ತೆ. ಈಗ ನಾವು ಎಷ್ಟೋ ಇನ್ನೂ ಎಷ್ಟೋ ಋಣಗಳಿದೆ, ತಿಳ್ಕೊಳ್ಳುವಂಥ ವಿಷಯಗಳು ನಿಮ್ಮ ಮುಂಬರುವ ಕಾಲದಲ್ಲಿ ತಿಳ್ಕೊಳ್ಳೋಣ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.